ಕಾಲೈಕ್ಯ ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರು ಜನಿಸಿದ ಪುಣ್ಯಭೂಮಿ ಬಿಡದಿಯಲ್ಲಿ ಯುಗಯೋಗಿ ಅಂಧರ ಕಣ್ಮಣಿ ಡಾಕ್ಟರ್ ಬಾಲಗಂಗಾಧರನಾಥ ಸ್ವಾಮೀಜಿ ಅವರ ಹನ್ನೊಂದನೇ ವರ್ಷದ ಸಂಸ್ಮರಣೆ ಹಾಗೂ ಎಪ್ಪತ್ತೊಂಬತ್ತನೇ ಜಯಂತ್ಯುತ್ಸವ ಕಾರ್ಯಕ್ರಮವನ್ನು ಬಿಜಿಎಸ್ ಸೇವಾ ಸಮಿತಿ ಅಧ್ಯಕ್ಷ ಉಮೇಶ್ ಹಾಗೂ ಪದಾಧಿಕಾರಿಗಳ ನೇತೃತ್ವದಲ್ಲಿ ಗುರುವಾರ ಅದ್ದೂರಿಯಾಗಿ ನೆರವೇರಿತು. ಬಿಜಿಎಸ್ ವೃತ್ತದಲ್ಲಿರುವ ಸ್ವಾಮೀಜಿಯವರ ಪುತ್ಥಳಿಗೆ ವಿವಿಧ ಬಗೆಯ ಫಲಪುಷ್ಪಗಳಿಂದ ಅಲಂಕರಿಸಿ ಪೂಜಿಸಲಾಗಿತ್ತು. ಕಾರ್ಯಕ್ರಮದ ಅಂಗವಾಗಿ ಅನ್ನ ಸಂತರ್ಪಣೆ, ರಕ್ತದಾನ ಶಿಬಿರ, ಶಿವಾರ ಉಮೇಶ್ ಅವರಿಂದ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಭಕ್ತರ ಮನಸ್ಸು ಗೆದ್ದವು. ಗುರುವಾರ ಬೆಳಗ್ಗೆಯಿಂದಲೇ ಭಕ್ತಾದಿಗಳು, ಚುನಾಯಿತ ಪ್ರತಿನಿಧಿಗಳು, ಮಕ್ಕಳು, ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಭೈರವರ ಕೃಪೆಗೆ ಪಾತ್ರರಾದರು.
ಮಹಾಸ್ವಾಮಿಗಳ ಪಾದಕ್ಕೆ.
ಮಾಗಡಿ ಕ್ಷೇತ್ರದ ಶಾಸಕ ಎಚ್ಸಿ ಬಾಲಕೃಷ್ಣ, ಬಿಜಿಎಸ್ ಸೇವಾ ಸಮಿತಿ ಅಧ್ಯಕ್ಷ ಸಿ ಉಮೇಶ್, ಪ್ರಧಾನ ಕಾರ್ಯದರ್ಶಿ ರಾಜಶೇಖರ್, ಖಜಾಂಚಿ ನರಸಿಂಹಯ್ಯ, ನಿರ್ದೇಶಕರಾದ ಮಂಜುನಾಥ್, ಶಿವಲಿಂಗಯ್ಯ, ಪ್ರಸನ್ನ, ಶ್ರೀನಿವಾಸ್, ಭಾನುಪ್ರಕಾಶ್, ಗಂಟಪ್ಪ, ಸುರೇಶ್ ಬಾಬು, ರಾಜಶೇಖರ್, ಮುಖಂಡರಾದ ಎಲ್ ಚಂದ್ರಶೇಖರ್, ಗಾಣ್ಕಲ್ ನಟರಾಜು, ಮಹೇಶ್, ಯೋಗಾನಂದ, ರಾಜಣ್ಣ ಸ್ವಾಮಿ ಸೇರಿದಂತೆ ಅಪಾರ ಭಕ್ತವೃಂದರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಕಾಣದೆಯೆಲ್ಲೋ ನೀ ಕುಳಿತಿಲ್ಲ, ನಂಬಿದ ಮನದಲ್ಲೇ ತುಂಬಿರುವೆ. ಕಾಣದೆಯೆಲ್ಲೋ ನೀ ಕುಳಿತಿಲ್ಲ, ನಂಬಿದ ಮನದಲ್ಲೇ.